ಕಳೆದ 23 ದಿನಗಳಿಂದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮುಂದೆ ಡಾಕ್ಟರ್ ವಿಜಯ್ ಗುಂಟ್ರಾಳ್ ಅವರ ನೇತೃತ್ವದಲ್ಲಿ ಪೌರ ಕಾರ್ಮಿಕರ ಅಹೋರಾತ್ರಿ ಧರಣಿ ಹಾಗೂ ಆಮರಣಾಂತ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರದ ಆದೇಶ ಇದ್ರೂ ಕೂಡ 127 ಜನ ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರಗಳು ನೀಡುವಂತೆ ಆಗ್ರಹಿಸಿ ಈ ಹೋರಾಟವನ್ನ ಮಾಡಲಾಗುತ್ತಿದೆ. ರಾಜ್ಯ ಸರ್ಕಾರದ ಆದೇಶಗಳಿದ್ದರೂ, ಜಿಲ್ಲಾಧಿಕಾರಿಗಳ ನಿರ್ದೇಶನಗಳಿದ್ರೂ ಕೂಡ ಈ ಒಂದು ಆದೇಶವನ್ನ ಮತ್ತು ನಿರ್ದೇಶನವನ್ನ ಪಾಲನೆ ಮಾಡುವುದರಲ್ಲಿ ಆಯುಕ್ತರು ತುಂಬಾ ವಿಳಂಬ ನೀತಿ ಅನುಸರಿಸುತ್ತಿದ್ದಾರೆ. ಹೋರಾಟಗಾರ ವಿಜಯ್ ಗುಂಟ್ರಾಳ್ ಅವರು ಹೇಳುವ ಪ್ರಕಾರ ಆಯುಕ್ತರು ಭ್ರಷ್ಟಾಚಾರದಲ್ಲಿ ದಲಿತ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆಂದು ಗಂಭೀರವಾದಂತಹ ಆರೋಪವನ್ನ ಮಾಡುತ್ತಿದ್ದಾರೆ. 30/12/2024ರಂದು ಮಹಾಪೌರರು ಕೂಡ ಈ ಆದೇಶ ಪತ್ರಗಳನ್ನು ನೀಡಲು ಅವರಿಗೆ ನಿರ್ದೇಶನ ನೀಡಿದ್ರು ಕೂಡ ಆಯುಕ್ತರು ಯಾಕೋ ಈ ಕಡೆ ಕ್ಯಾರೆ ಅನ್ನುತ್ತಿಲ್ಲ. ಇವರ ಈ ವಿಳಂಬ ನೀತಿಯನ್ನ ನೋಡಿದ್ರೆ ಇವರು ಪಕ್ಕಾ ದಲಿತ ವಿರೋಧಿ ಮತ್ತು ಪಕ್ಕಾ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆಂದು ಹೋರಾಟಗಾರ ಡಾಕ್ಟರ್ ವಿಜಯ್ ಗುಂಟ್ರಾಳ್ ಅವರು ಗಂಭೀರವಾದಂತಹ ಆರೋಪವನ್ನ ಮಾಡುತ್ತಿದ್ದಾರೆ. ಇಲ್ಲಿನ ಜನರಿಗೆ 127 ಜನರ ಕುಟುಂಬದ ಸದಸ್ಯರ ಮತ್ತು ಅವರು ದುಡಿಮೆಯನ್ನ ಮಾನದಂಡವಾಗಿಟ್ಟುಕೊಂಡು ಇವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಕಳೆದ 23 ದಿನಗಳಿಂದ ವಿವಿಧ ರೀತಿಯ ಹೋರಾಟದಲ್ಲಿ ತೊಡಗಿದ್ದಾರೆ ಡಾಕ್ಟರ್ ವಿಜಯ್ ಕುಂಟ್ರಾಳ್ ಅವರು. ಅಲ್ಲಾರಿ ಆಯುಕ್ತರೇ, ರಾಜ್ಯ ಸರ್ಕಾರದ ಆದೇಶ ಇದೆ, ಮಹಾಪೌರರು ಕೂಡ ತಮಗೆ ನಿರ್ದೇಶನ ನೀಡಿದ್ದಾರೆ, ಜಿಲ್ಲಾಧಿಕಾರಿಗಳು ಕೂಡ ನಿರ್ದೇಶನವನ್ನ ನೀಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಈ ವಿಳಂಬ ನೀತಿ ಯಾಕೆ ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಇನ್ನಾದರೂ ಎಚ್ಚೆತ್ತುಕೊಂಡು ಹೋರಾಟಗಾರರಿಗೆ ಮನ್ನಣೆ ಕೊಟ್ಟು 127 ಜನರ ಭವಿಷ್ಯವನ್ನ ಭದ್ರಗೊಳಿಸುತ್ತಾರ ಆಯುಕ್ತರೆಂದು ಕಾದು ನೋಡೋಣ. SANGHARSH NEWS KARNATAKA.
ರಾಜ್ಯ ಸರ್ಕಾರದ ಆದೇಶವನ್ನು ಜಾರಿಗೊಳಿಸಲು ಆಗ್ರಹಿಸಿ ಕಳೆದ 23 ದಿನಗಳಿಂದ ಪಾಲಿಕೆ ಕಚೇರಿ ಎದುರು ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಸತ್ಯಾಗ್ರಹ, ಆಮರಣ ಉಪವಾಸ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಪ್ರಮುಖವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ 127 ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರಗಳನ್ನು ನೀಡುವಂತೆ ಆಗ್ರಹಿಸಿ ಏನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ಸಂಬಂಧಿಸಿದಂತೆ 30ನೇ ತಾರೀಕಿಗೆ ನಡೆದಂಥ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಪಾಲಿಕೆ ಆಯುಕ್ತರಿಗೆ ಸ್ಪಷ್ಟವಾದಂಥ ನಿರ್ದೇಶನವನ್ನು ನೀಡಿದ್ದಾರೆ. 127 ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರಗಳನ್ನು ನೀಡಬೇಕು ಅಂತ ನಿರ್ದೇಶನ ನೀಡಿದ್ದಾರೆ. ಅಲ್ಲದೆ ಅಂದೇ ಸಾಯಂಕಾಲ ಪೂಜ್ಯ ಮಹಾಪೌರರು ಕೂಡ ಸಭೆಯನ್ನು ಕರೆದು ಪಾಲಿಕೆ ಆಯುಕ್ತರಿಗೆ 2 ದಿನದಲ್ಲಿ ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರಗಳನ್ನು ವಿತರಣೆ ಮಾಡಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆ ನೀಡಿದರೂ ಕೂಡ ಈ ದಲಿತ ವಿರೋಧಿ ಭ್ರಷ್ಟ ಜಾತಿವಾದಿ ಪಾಲಿಕೆ ಆಯುಕ್ತ ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡ್ತಾ ಇಲ್ಲ, ಇತ್ತ ಜಿಲ್ಲಾಧಿಕಾರಿಗಳ ನಿರ್ದೇಶನಗಳನ್ನು ಪಾಲನೆ ಮಾಡ್ತಾ ಇಲ್ಲ. ಅಲ್ಲದೆ ಪಾಲಿಕೆ ಆಡಳಿತದಲ್ಲಿ ಏನು ठರಾವ್ಗಳು ಪಾಸಾಗಿದೆ, ಆ ठರಾವ್ಗಳನ್ನು ಕೂಡ ಉಲ್ಲಂಘನೆ ಮಾಡ್ತಾ ಸರ್ವಾಧಿಕಾರಿ ಧೋರಣೆಯನ್ನು ಅನುಸರಿಸುತ್ತಾ ದಲಿತ ಪೌರ ಕಾರ್ಮಿಕರ ಮೇಲೆ ಅಮಾನವೀಯವಾದಂಥ ಶೋಷಣೆ ಮತ್ತು ದಬ್ಬಾಳಿಕೆಯನ್ನು ಮುಂದುವರಿಸಿದ್ದಾರೆ. ಇದನ್ನು ಖಂಡಿಸಿ ನಾವು ಇವತ್ತಿನ ದಿವಸ ಪಾಲಿಕೆ ಆವರಣದಲ್ಲಿ ಉರುಳು ಸೇವೆಯನ್ನು ಮಾಡುವ ಮೂಲಕ ಪೌರ ಕಾರ್ಮಿಕರು ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ನಾವು ಉಗ್ರವಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಮತ್ತು ಪಾಲಿಕೆ ಆಯುಕ್ತರಿಗೆ ಎಚ್ಚರಿಕೆಯನ್ನು ನೀಡಬಯಸುವುದೇನೆಂದರೆ, ಈ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು, ತಪ್ಪದಲ್ಲಿ ರಾಜ್ಯಾದ್ಯಂತ ಸ್ವಚ್ಛತಾ ಕೆಲಸವನ್ನು ಸ್ಥಗಿತಗೊಳಿಸಲಾಗುವುದು ಎನ್ನುವಂಥ ಎಚ್ಚರಿಕೆಯನ್ನು ಈ ಮೂಲಕ ನೀಡಬಯಸ್ತಾ ಇದ್ದೀನಿ.